ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸೂರ್ಯ ಮತ್ತು ಮೀನಾರ ಕೋಳಿ ಜಗಳ ಇನ್ನೂ ಕೂಡ ಕಂಟಿನ್ಯೂ ಆಗೇ ಇತ್ತು. ಮೀನಾ ಸೂರ್ಯನ ಮೇಲೆ ತುಂಬಾ ಮುನ್ಸ್ಕೊಂಡಿದ್ದು. ಆಕೆ ಮಾಡಿದಂಥ ಸ್ಪೆಷಲ್ ಪೆಸರಟ್ಟು ದೋಸೆಗೆ ಸೂರ್ಯ ಏನು ಕಮೆಂಟ್ ಮಾಡ್ತಾ ಇಲ್ಲ ಅಂತ ಪಾಪ ತುಂಬಾ ಬೇಜಾರಾಗಿರ್ತಾಳೆ. ಏ ಮೀನಾ ಸೂರ್ಯನ ಕೇಳ್ತಾಳೆ, ಏನು ಮಾಡಿದ್ದೆ ಹೇಳ್ರಿ ನಾನು ನಿನ್ನೆ ಟಿಫಿನ್ ಅಂದಾಗ, ಅದೇ ಉಪ್ಪಿಟ್ಟು ಚಟ್ನಿ ಉಪ್ಪಿನಕಾಯಿ ಕಣೆ ಅಂದಾಗ, ಅಲ್ಲ ರೀ ನಾನು ಏನು ಮಾಡಿದ್ದೆ ಗೊತ್ತಾ, ಪೆಸರಟ್ಟು ದೋಸೆ ಮಾಡಿದ್ದೆ. ಹೌದಾ, ಚೆನ್ನಾಗಿತ್ತು ಕಣೆ ಅಂತ ಸೂರ್ಯ ಹೇಳಿದಾಗ, ಅಲ್ಲ ರೀ ನಿನ್ನೆ ಹೇಳಿಲ್ಲ ನೀವು, ನಾನು ನಿನ್ನೆ ನಮ್ಮ ಹೂವಿನ ಅಕ್ಕವ್ರ ಹತ್ರ ಬೆಟ್ ಕಟ್ಟಿಬಿಟ್ಟು ಐವತ್ತು ರೂಪಾಯಿ ಸೋತಿದ್ದೀನಿ ನಾನು, ಈಗ ನೋಡಿ ನಂಗೆ ಐವತ್ತು ರೂಪಾಯಿ ಲಾಸ್ ಆಯಿತು ಅಂತ ಹೇಳ್ತಾಳೆ. ಅಯ್ಯೋ ಮೀನಾ, ಇಷ್ಟು ಹೇಳಬಾರ್ದ, ಇವಾಗೇನಾಯಿತು, ಈಗ ಹಾಕಿಕೊಡು ದೋಸೆ ತಿಂದುಬಿಟ್ಟು ನಿಂಗೆ ಹೇಳ್ತೀನಿ ಅಂತ ಹೇಳ್ತಾನೆ. ಅಲ್ಲ ರೀ ನಿನ್ನೆ ಹೀಗೆ ನಾನು ಬೆಟ್ ಕಟ್ಟಿದ್ದೆ ಅವ್ರ ಜೊತೆ ಐವತ್ತು ರೂಪಾಯಿ, ನಮ್ಮ ಹಸ್ಬೆಂಡು ಅದನ್ನು ತಿಂದುಬಿಟ್ಟು ನಂಗೆ ಹೊಗಳ್ತಾರೆ, ಇಲ್ಲಾಂದರೆ ನಾನು ನಿಮ್ಗೆ ಐವತ್ತು ರೂಪಾಯಿ ಕೊಡ್ತೇನೆ ಅಂದಿದ್ದೆ, ಸ್ಪೀಕರ್ ಹಾಕಿ ಕೂಡ ನಿಮ್ಮ ಜೊತೆ ಮಾತಾಡಿಸಿದೆ, ನೀವು ಆವಾಗ ನನಗೇನು ಹೊಗಳಿಲ್ಲ, ಇಡೀ ನಂದು ಕೆಲಸ ಇದೆ ಅಂತ ರೇಗಿಬಿಟ್ರಿ, ಹೀಗಾಗಿ ಅವರು ನನ್ನಿಂದ ಐವತ್ತು ರೂಪಾಯಿ ಇಸ್ಕೊಂಡ್ರು ರೀ ಅಂತ ಹೇಳ್ತಾಳೆ. ಹೌದಾ, ಇಲ್ಲ ಬಿಡೆ ಮೀನಾ, ಇನ್ನೊಮ್ಮೆ ಹೀಗೆ ಮಾಡಲ್ಲ ಅಂತ ತಂದಂಥ ಸೀರೆಯನ್ನು ಮೀನಾನ ಮೇಗೆ ಹೊಸ್ತಾನೆ. ಅದನ್ನು ತಗೊಂಡು ಸೀದಾ ರೂಮಿಗೆ ಹೋದಂಥ ಮೀನಾ ಹಾಕ್ಕೊಂಡು ಹೊರಗಡೆ ಬರ್ತಾಳೆ. ಸೀರೆ ತುಂಬಾ ಚೆನ್ನಾಗಾಗಿರುತ್ತೆ. ಸೂರ್ಯ ಆಕೆ ನೋಡಿ ಕಳೆದೇ ಹೋಗ್ಬಿಡ್ತಾನೆ. ಏನೇ ಮೀನಾ ಇದು, ಈಗ ಬೇಜಾರು ಕಡಿಮೆ ಆಯಿತಾ ಅಂದಾಗ, ಇಲ್ಲ ರೀ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳ್ತಾಳೆ. ಸೀರೆ ತುಂಬಾ ಚೆನ್ನಾಗಿ ಹಾಕ್ಕೊಂಡು ಬಂದಿರ್ತಾಳೆ. ಸೂರ್ಯ ಆಕೆ ಮೇಲೆ ಹಾಡ ಸೂರ್ಯ ಆಕೆ ಮೇಲೆ ಹಾಡನ್ನೇ ಹಾಡ್ತಾನೆ. ಹೆಣ್ಣಿಗೆ ಸೀರೆ ಎಷ್ಟು ಚಂದ ಅಂದ ಚಂದ ಅಂತ ಆಕೆ ಮೇಲೆ ಹಾಡನ್ನೇ ಹಾಡ್ತಾ ಆಕೆಯನ್ನು ವರ್ಣನೆ ಮಾಡ್ತಾನೆ. ಮೀನಾ ಅಂತೂ ಕೋಪ ಎಲ್ಲ ಕರಗಿ ಹೋಗಿಬಿಡುತ್ತೆ. ಬನ್ನಿ ಒಂದು ಫೋಟೋ ತೊಗೊಳ್ಳೋಣ, ಫೋನ್ ಕೊಡಿ ಅಂತ ಕೇಳ್ತಾಳೆ. ಸೂರ್ಯ ಫೋನ್ ಕೊಡ್ತಾನೆ. ಇಬ್ಬರು ಕೂಡ ಸೆಲ್ಫಿ ಫೋಟೋವನ್ನು ತೆಗೆದುಕೊಂಡು ತುಂಬಾ ಖುಷಿ ಪಡ್ತಾರೆ. ಏ ಮೀನಾ, ಸೀರೆ ನಿನಗೆ ತುಂಬ ಚೆನ್ನಾಗಿದೆ ಕಣೆ, ಇದಕ್ಕೇನೋ ಅಂತಾರಲ್ಲ ಅಂತ ಅಂದಾಗ ಮೀನಾ ಇದಕ್ಕೆ ಸೆಮಿ ಸಿಲ್ಕ್ ಅಂತಾರ್ರಿ, ಚೆನ್ನಾಗಿದೆ ಅಂತ ಹೇಳ್ತಾಳೆ. ಮತ್ತು ಡೈನಿಂಗ್ ಟೇಬಲ್ ಮೇಲೆ ಇನ್ನೊಂದು ಕವರ್ ಇರುತ್ತೆ, ಇದೇನ್ರಿ ಕವರ್ ಅಂದಾಗ ಅದು ಕ್ರಿಷ್ಗೆ ಬಟ್ಟೆ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ನಮ್ಮ ರವಿ ರೆಸ್ಟೋರೆಂಟ್ಗೆ ನಮ್ಮ ಶೀಲಾ ಮೇಡಮ್ ಎಂಟ್ರಿ ಆಗುತ್ತೆ. ಯಾಕತ್ತೆ ಇಷ್ಟು ಬೇಗ ಈ ಬೆಳಗ್ಗೆ ಬೆಳಗ್ಗೆನೇ ಇಲ್ಲಿ ಬಂದುಬಿಟ್ಟಿದ್ದೀರಾ ಅಂತ ನಮ್ಮ ರವಿ ಕೇಳಿದಾಗ ಶೀಲಾ ಮೇಡಮ್, ಇಲ್ಲ ಸ್ವಲ್ಪ ಕೆಲಸ ಇತ್ತು ರವಿ, ಯಾಕೆ ಬರಬಾರ್ದಾಗಿತ್ತಾ ಅಂತ ಹೇಳ್ತಾರೆ. ಏ ಹಾಗೇನಿಲ್ಲ ಅತ್ತೆ, ಬಂದಿದ್ದು ಒಳ್ಳೆಯದೇ, ಹೇಳಿ ಏನು ಹೇಳಿ ಅಂದಾಗ, ಇಲ್ಲ ನಿನ್ನೆ ನನಗೆ ಶ್ರುತಿ ಕಾಲ್ ಮಾಡಿದ್ಲು, ಏನೋ ನೀವು ರೆಸ್ಟೋರೆಂಟ್ ಪ್ರಾರಂಭ ಮಾಡ್ತೀರಂತೆ, ಅದಕ್ಕೇನೋ ಲೋನ್ ಏನೋ ಹಾಕ್ತೀರಿ ಅಂದ್ಲು, ನಾವಿರುವಾಗ ನೀವು ಲೋನ್ ಯಾಕೆ ಹಾಕ್ತೀರ, ನಮ್ಮದೆಲ್ಲ ಶ್ರುತಿಗೆ ಅಂದರೆ ಶ್ರುತಿದೆಲ್ಲ ನಿಮ್ಮದೇ ಅಲ್ವಾ, ತಗೊಳ್ಳಿ ಅಂತ ಒಂದು ಬ್ಲ್ಯಾಂಕ್ ಚೆಕ್ಕನ್ನು ಕೊಡ್ತಾಳೆ. ಇದು ಬೇಡ ಅತ್ತೆ ಅಂದರೂ ಕೂಡ ಕೇಳಲ್ಲ, ಇಲ್ಲ ನಿಮ್ಮ ಮಾವ ಕೊಟ್ಟಿದ್ದಾರೆ ತಗೋ ಅಂತ ರವಿ ಕೈಯಲ್ಲಿ ಇಟ್ಬಿಟ್ಟು ನಮ್ಮ ಶೀಲಾ ಹೊರಗೆ ಹೋಗ್ಬಿಡ್ತಾರೆ.
ನಮ್ಮ ರವಿ ತುಂಬಾ ಕೋಪಗೊಳ್ತಾನೆ. ಯಾಕೆ ಇವ್ರು ಯಾಕೆ ನಮಗೆ ದುಡ್ಡು ತಂದು ಕೊಡಬೇಕು ಅತ್ತೆ, ನೀವು ಕೊಡಬಾರ್ದು, ಇದು ನಮ್ಮದು ನಾವೇ ನೋಡ್ಕೋತೀವಿ, ನಾನು ಲೋನಾದರೂ ಹಾಕಿ ನನ್ನ ರೆಸ್ಟೋರೆಂಟನ್ನು ಕಟ್ಕೋತೀನಿ, ನನ್ನ ಸ್ವಂತ ದುಡಿಮೆಗೆ ಮೇಲೇ ನಾನು ಕಟ್ಕೊಳ್ಳೋದು ಬೇಡ ಅತ್ತೆ ಅಂದರೂ ಕೂಡ ಕೊಟ್ಟು ಹೋಗ್ತಾರೆ. ಆವಾಗ ಅಲ್ಲಿ ಇದ್ದಂಥ ರವಿ ಜೊತೆ ಇನ್ನು ವರ್ಕ್ ಮಾಡುವಂಥ ಇನ್ನು ಅವನ ಕಲೀಗ್ ಬಂದುಬಿಟ್ಟು ಏನೋ ಬ್ಲ್ಯಾಂಕ್ ಚೆಕ್ ಅಂದಾಗ, ಇಲ್ಲ ಮಗ ಸ್ವಲ್ಪ ವೇಟ್ ಮಾಡು, ನಾನು ಬರ್ತೀನಿ ಕಾಲ್ ಮಾಡಿಬಿಟ್ಟು ಶ್ರುತಿಗಂತ ಹೇಳ್ತಾನೆ. ಈ ಕಡೆ ಶ್ರುತಿ ನೋಡಿದರೆ ಡಬ್ಬಿಂಗ್ ಮಾಡ್ತಾ ಇರ್ತಾಳೆ. ರವಿ ಎಷ್ಟೇ ಕಾಲ್ ಮಾಡಿದರೂ ಕೂಡ ಶ್ರುತಿ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಇದರಿಂದ ತುಂಬಾ ಕೋಪಗೊಂಡಂಥ ರವಿ ಸೀದಾ ಅವಳು ಏನು ಡಬ್ಬಿಂಗ್ ಮಾಡ್ತಾ ಇದ್ಲಲ್ಲ ಅದೇ ರೂಮ್ಗೆ ಎಂಟ್ರಿ ಕೊಡ್ತಾನೆ. ಅವರು ಹೇಳ್ತಾರೆ, ಆ ಡಬ್ಬಿಂಗ್ ಆರ್ಟಿಸ್ಟ್ ಆ ಕಡೆ ಅವ್ರು ಡಬ್ಬಿಂಗ್ ಮಾಡ್ತಾ ಇದ್ದಾರೆ ಹೋಗಬೇಡಿ ಅಂತ ಹೇಳಿದ್ರು ಕೂಡ ರವಿ ಹೋಗ್ಬಿಟ್ಟು ಆಕೆಗೆ, ನೋಡು ನಿಮ್ಮಮ್ಮ ನನಗೆ ಚೆಕ್ ತಂದು ಕೊಟ್ಟರು, ನೀನು ಬರೀ ಇದೇ ಮಾಡೋದು, ಅವ್ರು ಯಾಕೆ ನಮಗೆ ದುಡ್ಡು ಕೊಡಬೇಕು, ತಗೋ ನಿಮ್ಮ ಅಪ್ಪನ ಚೆಕ್ಕು ಅಂತ ಆಕೆ ಮೇ ಮುಖದ ಮೇಲೆ ಎಸ್ಬಿಡ್ತಾನೆ ರವಿ. ಅದರಿಂದ ಕೋಪಗೊಂಡ ನಮ್ಮ ಶ್ರುತಿ, ಸರ್ ನಾನು ಬಂದೆ ಐದು ನಿಮಿಷ ಅಂತ ಶ್ರುತಿ ರವಿ ಹತ್ರ ಬರ್ತಾಳೆ. ಬಂದ್ಬಿಟ್ಟು ರವಿ, ಅಲ್ಲ ಕಣೋ, ನಾನು ಯಾಕೆ ನನ್ನ ಖರ್ಚನ್ನು ನಾನೇ ಮಾಡ್ಕೋಬೇಕಂತ ನಾನು ಡ ಈ ಡಬ್ಬಿಂಗ್ ಕೆಲಸ ಮಾಡ್ತಾಯಿದ್ದೀನಿ, ನಮ್ಮ ಅಮ್ಮ ಬಂದು ಕೊಟ್ಬಿಟ್ರೆ ನಾನೇನು ಮಾಡಬೇಕು ರವಿ, ಇದು ಸರಿ ಇಲ್ಲ ಅಂತ ರವಿ ಮ್ಯಾಗ ಆಕೆ ರೇಗ್ತಾಳೆ. ನಮ್ಮ ರೋಹಿಣಿ ಮಾತ್ರ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಅದರ ಒಂದು ಇದರಲ್ಲಿ ತುಂಬಾ ಖುಷಿಯಿಂದ ಮಗನಿಗೆ ಏನೇನು ಬೇಕು ಎಲ್ಲವನ್ನು ತೆಗೆದುಕೊಂಡು ಊರಿಗೆ ಬರ್ತಾಳೆ. ಅವನಿಗೆ ಮಗನಿಗೆ ತನ್ನ ಬಟ್ಟೆನ ತೋರಿಸ್ತಾ ಇದೆ, ನೋಡು ನಿಂಗೆ ಬರ್ತಡೇಗೆ ನಾನು ತಗೊಂಡು ಬಂದಿರೋದು ಡ್ರೆಸ್ಸು ಕ್ರಿಶ್ ಚೆನ್ನಾಗಿದೆನಾ ಅಂದಾಗ, ಹ್ಞೂ ಅಮ್ಮ ಚೆನ್ನಾಗಿದೆ, ನಾನೆಲ್ಲ ನನ್ನ ಫ್ರೆಂಡ್ಸ್ ಮುಂದೆ ಹೇಳ್ತೇನೆ, ನಮ್ಮ ಅತ್ತೆ ಅಲ್ಲ ಇವರೇ ನಮ್ಮ ಅಮ್ಮ ಅಂತ ಹೇಳ್ತೇನೆ ಅಂತ ಕ್ರಿಶ್ ಹೇಳ್ತಾನೆ. ತುಂಬಾ ಖುಷಿ ಪಡ್ತಾನೆ. ಆದ್ರೆ ನಮ್ಮ ರೋಹಿಣಿ, ಬೇಡ ಕ್ರಿಶ್, ನಾ ಹೇಳೋವರೆಗೂ ಅದನ್ನು ಹೇಳಬೇಡ, ಇವಾಗ ನಿನಗೆ ನಾ ಅಮ್ಮ ಅನ್ನೋದು ಗೊತ್ತಾಗಿದೆ ಅಲ್ಲ ಅಷ್ಟೇ ಸಾಕು, ಬೇರೆಯವ್ರಿದ್ರೆ ಹೇಳಬೇಡ, ನೀ ಇದನ್ನು ಹಾಕೊಂಡು ನೋಡಿ ಹೋಗಂತ ಮಗನ ಆ ಕಡೆ ಕಳಿಸ್ತಾಳೆ. ಅವಾಗ ನಮ್ಮ ಈ ರೋಹಿಣಿಯವ್ರ ತಾಯಿ, ಅಲ್ಲ ಕಣೆ ಇವಾಗ ಲೈಫ್ ತುಂಬಾ ಶಾರ್ಟ್ ಇದೆ, ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ನೀ ಇದು ನಿಮ್ಮ ಮನೇಲಿ ಹೇಳಿ ಅಂತಂದಾಗ ರೋಹಿಣಿ ಕೋಪಗೊಳ್ತಾಳೆ. ಏನಮ್ಮ ನಾವು ಒಂದಿನ ಬಂದಾಗೂ ಕೂಡ ಚೆನ್ನಾಗಿರೋದು ಬೇಡವಾ, ಇದನ್ನೇ ಕೇಳೋದಾ ನಾನು, ನಾನು ಹೋಗ್ಬಿಡ್ಲಾ ಸುಮ್ಮನೆ ಅಂತ ರೋಹಿಣಿ ರೇಗ್ತಾಳೆ. ಆವಾಗ ಅವರಮ್ಮ, ಅಲ್ಲ ಕಣೆ ಹೋಗೋದಲ್ಲ, ಇವಾಗ ನಾನು ಯಾವಾಗಾದ್ರೂ ಸತ್ತೋದ್ಬಿಟ್ರೆ ಮಗನ ಗತಿ ಏನು, ಅದಕ್ಕೆ ಹೇಳ್ತೀನಿ ನಾನು, ಕೂಡು ಕಾಫಿ ಮಾಡ್ಕೊಂಬರ್ತೇನೆ ಅಂತ ಕಾಫಿ ಮಾಡ್ಕೊಂಬರಕ್ಕೆ ಹೋಗ್ತಾಳೆ. ಕಾಫಿ ಕುಡಿತಾರೆ. ನಂತರ ಮನೆಯನ್ನೆಲ್ಲ ಬಲೂನ್ಸ್ಗಳಿಂದ ಎಲ್ಲ ಬರ್ತ್ಡೇಗೆ ಡೆಕೋರೇಷನ್ ಮಾಡ್ತಾರೆ. ಜನರೆಲ್ಲ ಬರ್ತಾ ಇರ್ತಾರೆ. ಅಂದರೆ ಓಣಿಯಲ್ಲಿರುವಂಥ ಎಲ್ಲ ಹುಡುಗರಿಗೂ ಕ್ರಿಶ್ ಹೇಳಿರ್ತಾನೆ ತನ್ನ ಫ್ರೆಂಡ್ಸ್ಗೆಲ್ಲ, ಎಲ್ಲರೂ ಕೂಡ ಬರ್ತ್ಡೇಗೆ ಬಂದ್ಬಿಟ್ಟು ಕ್ರಿಶ್ ಇದು ಡ್ರೆಸ್ ಯಾರ್ದು ಚೆನ್ನಾಗಿದೆ ತಂದು ಚೆನ್ನಾಗಿದೆ ಯಾರು ತಂದಿದ್ದಾರೋ ಅಂತ ಕೃಷ್ಣ ಕೇಳಿದಾಗ ಕ್ರಿಶ್ ಇದು ನಮ್ಮ ಅಮ್ಮ ತಂದಿದ್ದು ಅಂದ್ಬಿಡ್ತಾನೆ. ಅವಾಗ ನಮ್ಮ ರೋಹಿಣಿ ಗಾಬರಿಗೊಳ್ತಾಳೆ, ಎಲ್ಲಿ ಇವನು ನಾನೇ ಇವು ಅವ್ರ ಅಮ್ಮ ಅಂತ ಎಲ್ರಿದ್ರಿಗೂ ಹೇಳ್ತಾನೋ ಏನೋ ಅಂತ ಮಾತು ಮರೆಸ್ಬೇಕಂತ ಕ್ರಿಶ್ ಬಾರೋ ಇಲ್ಲಿ ಅಂತ ಅವನ ಮಾತಿಗೆ ಹೆಚ್ಚಿ ಕೇಕ್ ಹತ್ರ ಕರೀತಾಳೆ. ಆದ್ರೆ ಕ್ರಿಶ್, ಅಮ್ಮ ನೀ ಎಲ್ಲ ಕೇಕ್ ರೆಡಿ ಮಾಡಮ್ಮ, ನಾನು ಫ್ರೆಂಡ್ಸ್ ಜೊತೆ ಸ್ವಲ್ಪ ಆಟ ಆಡಿ ಬರ್ತೀನಿ ಅಂತ ಹೊರಗಡೆ ಆಟಕ್ಕೆ ಹೋಗ್ತಾನೆ. ಆದ್ರೆ ಅವನು ಆಟ ಆಡ್ತಿರ್ತಾನೆ. ಅದೇ ಟೈಮಿಗೆ ನಮ್ಮ ಸೂರ್ಯ ಮೀನಾನ ಎಂಟ್ರಿ ಕೂಡ ಆಗುತ್ತೆ. ಅದು ಅವ್ರನ್ನೆಲ್ಲ ನೋಡಿದಂಥ ಈ ರೋ ರೋಹಿಣಿಯವರ ಅಮ್ಮ ಗಾಬರಿಗೊಳ್ತಾಳೆ, ಅಯ್ಯೋ ಇವ್ರು ಯಾಕೆ ಬಂದುಬಿಟ್ರು ಇಲ್ಲಿ, ಮನೆಯಲ್ಲಿ ರೋಹಿಣಿ ಇದ್ದಾಳೆ ಹೇಗೆ ಅಂತ. ಅವರು ಏ ಏನು ಎಷ್ಟು ಚೆನ್ನಾಗಿ ರೆಡಿಯಾಗಿದೆಯಾ ಏನು ಅಂತ ಮೀನಾ ಕೇಳಿದಾಗ, ಆಂಟಿ ಇವತ್ತು ನನ್ನ ಬರ್ತ್ಡೇ ಆಂಟಿ, ಅದಕ್ಕೆ ಹಿಂಗೆ ರೆಡಿಯಾಗಿದ್ದೀನಿ ನಾನು ಅಂತ ಕ್ರಿಶ್ ಹೇಳ್ತಾನೆ. ಅವನು ಎತ್ಕೊಂಡು ಸೂರ್ಯ ಒಳಗಡೆನೆ ಬಂದುಬಿಡ್ತಾನೆ. ಬಾ ಬಾ ಸೂರ್ಯ ಅಮ್ಮ ಮೀನಾ ಬನ್ನಿ ಒಳಗಡೆ ಬನ್ನಿ ಅಂತ ರೋಹಿಣಿಯರಮ್ಮ ಒಳಗಡೆ ಕರೀತಾಳೆ. ಕ್ರಿಶ್ ಮುಖ ಮಾತ್ರ ಸಪ್ಪಗೆ ಆಗಿಬಿಡುತ್ತೆ. ಯಾಕಂದರೆ ರೋಹಿಣಿ ಕಾಣ್ತಾ ಇರಲ್ಲ, ನನಗೆ ಅತ್ತೆ ಬೇಕು ಅತ್ತೆ ಬೇಕು ಅಂತ ಪಾಪ ಮಗು ಹಂಬಲಿಸುತ್ತೆ. ಅವಾಗ ಸೂರ್ಯ ಸ್ವಲ್ಪ ಬೇಜಾರು ಮಾಡ್ಕೊತಾನೆ, ಇಂಥ ಟೈಮ್ನಲ್ಲಾದರೂ ಅವ್ರ ತಾಯಿ ಬರಬಾರ್ದಾ ಅಮ್ಮ, ಅವ್ರ ಅತ್ತೆ ಇಲ್ಲಿ ಇರಬಾರ್ದಾಗಿತ್ತಾ ಅಂತ ರೋಹಿಣಿಯವರ ಅಮ್ಮ ಹೇಳ್ತಾಳೆ. ಆವಾಗ ರೋಹಿಣಿಯವರಮ್ಮ, ಇಲ್ಲಪ್ಪ ಅವಳು ಇರೋದು ದುಬೈಯಲ್ಲಿ, ಹೀಗಾಗಿ ಬರ್ತಾ ಇಲ್ಲ, ಇಲ್ಲ ನಾವೆಲ್ಲ ಇದ್ದೀವಲ್ಲ ಮಾಡ್ತೀವಿ ಅವ್ನ ಬರ್ಡೇನ, ಆದರೆ ಅವ್ನು ಹಾಗೆ ಸ್ವಲ್ಪ ಅವರಮ್ಮ ನೆನೆಸ್ಕೋತಾನೆ ಅವನು, ಬರ್ರಿ ಆಂಟಿ ಈ ಕಡೆ ಹೊರಗೆ ಬರ್ರಿ ಅಂತ ಸೂರ್ಯ ಹೊರಗಡೆ ಕರ್ಕೊಂಡು ಬಂದು ಕೃಷ್ಣ ಅತ್ತೆ ಬಗ್ಗೆ ಮಾತಾಡಿದ್ರಾತಂತ ಮಾತಾಡ್ತಾನೆ. ಅಲ್ಲ ಆಂಟಿ ಇಂಥದ್ರಲ್ಲಿ ಬರಬಾರ್ದು, ಸ್ವಲ್ಪ ಅವ್ರ ಫೋನ್ ನಂಬರ್ ಇದ್ದರೆ ಕೊಡಿ, ನಾವು ಆದರೂ ಅವ್ರಿಗೆ ಕಾಲ್ ಮಾಡಿ ಹೇಳ್ತೀವಿ, ಮಗು ತುಂಬಾ ನಿಮ್ಮನ್ನು ಮಿಸ್ ಮಾಡ್ಕೋತಾನಂತ ಹೇಳ್ತೀವಿ ಅಂದಾಗ, ಇಲ್ಲ ಅಪ್ಪ ಬೇಡ ಬೇಡ ಅಂತ. ಅಲ್ಲಮ್ಮ ಇವನ್ನ ಕೃಷ್ ತಾಯಿ ಇಲ್ವಾ, ಹೆತ್ತ ತಾಯಿ ಇಲ್ವಾ ಅಂತ ಕೇಳಿದಾಗ ರೋಹಿಣಿಯವ್ರ ತಾಯಿ ಇಲ್ಲ, ಹೆತ್ತ ತಾಯಿ ಇದ್ದಾಳೆ, ಅವರ ಅತ್ತೆನೇ ಅವನ ತಾಯಿಯಪ್ಪ ಅಂತ ಅವ್ರ ಎದುರಿಗೆ ಹೇಳಿಬಿಡ್ತಾಳೆ. ಅದನ್ನು ಕೇಳಿದಂಥ ರೋಹಿಣಿ ಈ ಕಡೆ ಗಾಬರಿಗೊಳ್ತಾಳೆ, ಅಯ್ಯೋ ಎಲ್ಲಿ ಅಮ್ಮ ಎಲ್ಲ ಹೇಳಿಬಿಡ್ತಾಳೋ ಅವ್ರಿಗೆ ಅಂತ. ಹೌದಾ, ಅವ್ರ ತಾಯಿ ಅತ್ತೆನೇ ತಾಯಿನಾ, ಹಾಗಾದರೆ ಅವ್ರು ಯಾಕೆ ಬರ್ತಾ ಇಲ್ಲಮ್ಮ, ನಾವೆಲ್ಲ ಕನ್ವಿನ್ಸ್ ಮಾಡ್ತೀವಿ ಕೊಡಿ ಅವ್ರ ಜೊತೆ ಮಾತಾಡ್ತೀವಿ ಅಂತ ಮೀನಾ ಫೋರ್ಸಬಲಿ ಕೇಳ್ತಾಳೆ. ಸೂರ್ಯನು ಕೂಡ ಅಲ್ಲ ಆಂಟಿ ನಾವೆಲ್ಲ ಸ್ವಲ್ಪ ಅವ್ರಿಗೆ ತಿಳಿಸಿ ಹೇಳ್ತೀವಿ, ಈ ಟೈಮಲ್ಲಿ ಮಗುಗೆ ತಾಯಿ ಆಶ್ರಯ ಬೇಕು ಆಂಟಿ, ನೀವು ಎಷ್ಟೇ ನೋಡ್ಕೋತೀರಂದರೂ ನೀವು ಹೇಳ್ತೀರ ನನಗೆ ಹುಷಾರಿಲ್ಲ, ನನಗೆ ಏನಾಗುತ್ತೋ ಏನೋ ಸೂರ್ಯ ಅಂತಿರ್ತೀರ, ಮತ್ತು ಹೇಗೆ ಆಂಟಿ ಅಂದಾಗ ಈ ಕಡೆ ರೋಹಿಣಿನೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾಳೆ. ಆದರೆ ನಮ್ಮ ಈ ರೋಹಿಣಿಯವ್ರ ತಾಯಿ ಎಲ್ಲಿ ರೋಹಿಣಿನ ತೋರಿಸ್ತಾಳೋ ಏನೋ ಅಂತ ರೋಹಿಣಿಗೆ ಭಯ. ಆದರೆ ಅವರು ರೋಹಿಣಿಯವ್ರ ತಾಯಿ, ಇಲ್ಲಪ್ಪ ಆಕೆಗೆ ನನ್ನ ಬೈತಾಳಪ್ಪ, ನಾನು ಆಕೆಗೆ ಹದಿನೆಂಟು ವರ್ಷದವಳಿದ್ದಾಗನೇ ಬೇಗ ಮದುವೆ ಮಾಡಿಬಿಟ್ಟೆ, ಅವನ ಗಂಡನೂ ಬೇಗ ತೀರ್ಕೊಂಡ ಕೃಷ್ಣತ್ಲೇ, ಹೀಗಾಗಿ ಆಕೆ ದುಡಿತಾ ಇದ್ದಾಳೆ, ಆಕೆಗೆ ಮನಸ್ಸಿಗೆ ತುಂಬಾ ನೋವಾಗಿದೆ, ಆಕೆ ನನ್ನನ್ನು ತುಂಬಾ ಬೈತಾಳೆ, ಅದಕ್ಕೆ ಇವನು ನನ್ನ ಜವಾಬ್ದಾರಿ ಸೂರ್ಯ, ಇವನನ್ನು ನಾನೇ ಜೋಪಾನ ಮಾಡ್ತೀನಿ, ನನ್ನ ಶಕ್ತಿ ಇರುವವರೆಗೂ ನಾನೇ ಜೋಪಾನ ಮಾಡ್ತೀನಿ ಅಂತ ಹೇಳ್ತಾಳೆ. ಆದರೆ ಅವರು ಒಪ್ತಾ ಇಲ್ಲ. ಇಲ್ಲ ಆಂಟಿ ನಾವೆಲ್ಲ ಮನವೊಲಿಸ್ತೀವಿ, ಹೇಗಾದರೂ ಮಾಡಿ ಅವ್ರಿಗೆ ತಿಳಿಸಿ ಹೇಳ್ತೀವಿ ಅಂತ ಹೇಳ್ತಾರೆ. ಆದರೆ ಈ ರೋಹಿಣಿಯವ್ರ ತಾಯಿ ರೋಹಿಣಿಯವ್ರ ಬಗ್ಗೆ ತಿಳಿಸ್ತಾಳ ಇಲ್ವಾ, ನಾಳಿನ ಸಂಚಿಕೆಯಲ್ಲಿ ನೋಡೋಣ.